ಏನ ಬೆರಿಕ್ಯಾದವ್ವ
ಏನಿದು?
ಈ ಶರೀರ ಒಳಗಿನ ದೆವ್ವ,
ಅಲ್ಲೊಂದು ದೆವ್ವ ಐತ್ರೆ
ವಿಚಾರ ಮಾಡು ಅಂತ ಮನುಜಗ ಹುಚ್ಚ ಹಿಡಿಸ್ಯಾದ ದೆವ್ವ.
ಏನ್ ಮಾಡಿದ್ರಿ? ಹೌದಲ್ಲ?
ವಿಚಾರ ಮಾಡುವ ಅಂತ ಮನುಜಗ ಹುಚ್ಚ ಹಿಡಿಸ್ಯಾದ.
ಏನ ಬೆರಿಕ್ಯಾದವ್ವ ಈ ಶರೀರ ಒಳಗಿನ ದೆವ್ವ, ಏನ ಬೆರಿಕ್ಯಾದವ್ವ ಈ ಶರೀರ ಒಳಗಿನ ದೆವ್ವ, ವಿಚಾರ ಮಾಡು ಅಂತ ಮನುಜಗ ಹುಚ್ಚ ಹಿಡಿಸದ ದೆವ್ವ, ವಿಚಾರ ಮಾಡು ಅಂತ ಮನುಜಗ ಹುಚ್ಚ ಹಿಡಿಸದ ದೆವ್ವ.
ಏನ ಬೆರಿಕ್ಯಾದವ್ವ, ಏನ ಬೆರಿಕ್ಯಾದವ್ವ ಈ ಶರೀರ ಒಳಗಿನ ದೆವ್ವ, ವಿಚಾರ ಮಾಡು ಅಂತ ಹುಚ್ಚ ಹಿಡಿಸದ ದೆವ್ವ. ವಿಚಾರ ಮಾಡು ಅಂತ ಮನುಜಗ ಹುಚ್ಚ ಹಿಡಿಸದ ದೆವ್ವ.
ಏನ ಬೆರಿಕ್ಯಾದವ್ವ ಈ ಶರೀರ ಒಳಗಿನ ದೆವ್ವ, ಏನ ಬೆರಿಕ್ಯಾದವ್ವ ಈ ಶರೀರ ಒಳಗಿನ ದೆವ್ವ, ವಿಚಾರ ಮಾಡು ಅಂತ ಮನುಜಗ ಹುಚ್ಚ ಹಿಡಿಸದ ದೆವ್ವ, ವಿಚಾರ ಮಾಡು ಅಂತ ಮನುಜಗ ಹುಚ್ಚ ಹಿಡಿಸದ ದೆವ್ವ.
ಸಸಿಯಾಗಿ ಬಂದದ ದೆವ್ವ ಅತ್ತಿ ಮನ್ಯಾಗ ನೋಡವ್ವ,
ಸಸಿಯಾಗಿ ಬಂದದ ದೆವ್ವ ಅತ್ತಿ ಮನ್ಯಾಗ ನೋಡವ್ವ,
ಸಸಿಯಾಗಿ ಬಂದದ ದೆವ್ವ ದೆವ್ವ ಅತ್ತಿ ಮನ್ಯಾಗ ನೋಡವ್ವ. ಅತ್ತಿ ಮಾವರ್ಣ ಮೂಲಿಗೆ ಕೂಡಿಸಿ ಕಾರ್ಬಾರ ನಡೀತದ ದೆವ್ವ. ಅತ್ತಿ ವರ್ಣ ಮೂಲಿಗೆ ಕೂಡಿಸಿ ಕಾರ್ಬಾರ ನಡ್ಸ್ಯಾದ ದೆವ್ವ.
ಏನ ಬೆರಿಕ್ಯಾದವ್ವ, ಏನ ಬೆರಿಕ್ಯಾದವ್ವ, ಈ ಶರೀರ ಒಳಗಿನ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸದವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸದವ್ವ.
ಶ್ರೀಶೈಲಕ್ಕೆ ಹೋಗ್ಯದ ದೆವ್ವ, ಪಾತಾಳ ಗಂಗ್ಯಾಗ ನೋಡವ್ವ.
ಶ್ರೀಶೈಲಕ್ಕ ಹೋಗ್ಯಾದ ದೆವ್ವ, ಪಾತಾಳ ಗಂಗ್ಯಾಗ ನೋಡವ್ವ.
ಶ್ರೀಶೈಲಕ್ಕೆ ಹೋಗ್ಯದ ದೆವ್ವ ದೆವ್ವ, ಪಾತಾಳ ಗಂಗ್ಯಾಗ ನೋಡವ್ವ.
ಏನ್ ಮಾಡಿದೆ?
ಪಾತಾಳ ಗಂಗ್ಯಾಗ ಸ್ನಾನ ಮಾಡವರ ಬಟ್ಟೆ ಕಲಿತ. ಪಾತಾಳ ಗಂಗ್ಯಾಗ ಸ್ನಾನ ಮಾಡವರ ತಾವೆಲ್ಲ ಗೆದ್ದಾರ.
ಏನ ಬೆರಿಕ್ಯಾದವ್ವ, ಈ ಶರೀರದೊಳಗಿನ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸದವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸದವ್ವ.
ಚೇರ್ಮನ್ ಆಗ್ಯದ ದೆವ್ವ, ಗೋರ್ಮೆಂಟ ಮನೆಗಳ ತರಿಸ ದವ್ವ ದವ್ವ.
ಚೇರ್ಮನ ಆಗ್ಯಾದ ದೆವ್ವ,
ಆಗ್ಯದ ದೆವ್ವ.
ಗೌರ್ಮೆಂಟ ಮನಿಗಳ ತರಿಸ್ಯಾದವ್ವ.
ಬಡವರ ಬಾಯಾಗ ಮಣ್ಣ ಹಾಕಿ ಅಣತವರಿಗೆ ಮಾಡದ ದೆವ್ವ. ಬಡವರ ಬಾಯಾಗ ಮಣ್ಣ ಹಾಕಿ ಅಣತವರಿಗೆ ಮಾಡದ ದೆವ್ವ.
ಏನ ಬೆರಿಕ್ಯಾದವ್ವ, ಈ ಶರೀರದೊಳಗಿನ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸದವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸದವ್ವ.
ಮಾಸ್ತರ ಆಗ್ಯದ ದೆವ್ವ, ಮಾಸ್ತರ್ ಆಗ್ಯದ ದೆವ್ವ, ನಮ್ಮೂರ್ ಸಾಲ್ಯಾಗ ನೋಡವ್ವ.
ಮಾಸ್ತರ ಆಗ್ಯಾದ ದೆವ್ವ, ನಮ್ಮೂರ್ ಸಲ್ಯಾಗ ನೋಡವ್ವ.
ಮಾಸ್ತರ ಆಗ್ಯದ ದೆವ್ವ, ಅರಟಳ ಸಾಲ್ಯಾಗವ್ವ.
ಮಾಸ್ತರ ಆಗ್ಯಾದ ದೆವ್ವ, ನಮ್ಮೂರ್ ಸಲ್ಯಾಗ ನೋಡವ್ವ.
ಶಾಲೆ ಮಕ್ಕಳಿಗೆ ವಿದ್ಯೆ ಕಲಿಸದೆ ಏನ್ ಮಾಡಿದ್ರಿ ಅದು?
ಏನ್ರಿ ಅದು?
ಶಾಲೆ ಮಕ್ಕಳಿಗೆ ವಿದ್ಯೆ ಕಲಿಸದೆ ನಿತ್ಯ ಮಾಡ್ಯದ ದೆವ್ವ. ಶಾಲೆ ಮಕ್ಕಳಿಗೆ ವಿದ್ಯೆ ಕಲಿಸದೆ ನಿತ್ಯ ಮಾಡ್ಯದ ದೆವ್ವ.
ಏನ ಬೆರಿಕ್ಯಾದವ್ವ, ಈ ಶರೀರದೊಳಗಿನ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸ್ಯಾದ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸ್ಯಾದ ದೆವ್ವ.
ಇಲ್ಲೇನಾಗ್ಯದ್ರಿ ದೆವ್ವ? ಡ್ರೈವರ್ ಆಗ್ಯದ ದೆವ್ವ, ಟಿಪ್ಪರ್ ನಡಿಸಾದವ್ವ.
ಡ್ರೈವರ ಆಗ್ಯಾದ ದೆವ್ವ, ಲಾರಿ ನಡಿಸ್ಯಾದವ್ವ.
ಡ್ರೈವರ್ ಆಗ್ಯದ ದೆವ್ವ, ಲಾರಿ ನಡಿಸಾದವ್ವ. ಮದುವೆ ಮಂದಿನ ಸರಿಯಾಗಿ ಮುಟ್ಟಿಸದೆ ಹಾದ್ಯಾಗ ಕೆಡಿದ. ಕೆಡಿದ ಮಂದಿನ ಸರಿಯಾಗಿ ಮುಟ್ಟಿಸದೆ ಡಬ್ಬ ಕೆಡಿದ.
ಏನ ಬೆರಿಕ್ಯಾದವ್ವ ಈ ಶರೀರದೊಳಗಿನ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸ್ಯಾದ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸ್ಯಾದ ದೆವ್ವ.
ದೇವರಿಗೆ ಹೋಗ್ಯದ ದೆವ್ವ, ಗುಡಿ ಮುಂದ ಕಾಯಿ ಬಡದಾದವ್ವ.
ದೇವರಿಗೆ ಹೋಗ್ಯಾದ ದೆವ್ವ, ಗುಡಿ ಮುಂದ ಕಾಯಿ ಒಡದ ದೆವ್ವ.
ದೇವರಿಗೆ ಹೋಗ್ಯದ ದೆವ್ವ, ಗುಡಿ ಮುಂದ ಕಾಯಿ ಬಡದಾದವ್ವ. ದೇವರ ಕಡೆಗೆ ಕೈ ಮಾಡಿ ನೈವೇದ್ಯ ಗಪ ಗಪ ನುಂಗ್ಯದ ದೆವ್ವ. ದೇವರ ಕಡೆಗೆ ಕೈ ಮಾಡಿ ನೈವೇದ್ಯ ಗಪ ಗಪ ನುಂಗ್ಯದ.
ಏನ ಬೆರಿಕ್ಯಾದವ್ವ ಈ ಶರೀರದೊಳಗಿನ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸ್ಯಾದ ದೆವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಸ್ಯಾದ ದೆವ್ವ.
ದೇಶಕ್ಕ ಹತ್ತಲ್ಲವ್ವ.
ಸರ,
ಹೇರ್ಲೆ ಸರ.
ಇವು ಯಾವ್ಯಾವ ದೆವ್ವ ಅನ್ನೋದು ನನಗೆ ತಿಳಿವಲ್ತಾಗ್ಯದ್ರಿ.
ಯಾಕ್ರಿ?
ನನಗೂ ಸ್ವಲ್ಪ ದೆವ್ವ ಅನ್ನೋದು ಜರ ಅಂಜಿಕೆನೂ ಬರ್ತದ್ರಿ.
ಯಾಕ್ರಿ?
ಯಾಕಂದ್ರೆ ಇದು ಅಮಾಸ್ಯೆ ಅದರಿ. ಮತ್ತ ಇಲ್ಲಿ ನಸಿಕಿನ ನಾಲ್ಕು ಗಂಟೆಗೆ ಭಜನಾ ಬಿಡೋರ್ದಾರ್ರಿ.
ಹಾ ಹಾ
ನಾ ಭಜನಾ ಮುಗಿಸ್ ಕೂಡ್ಲೆ ಮನಿಗೆ ಹೋಗ್ಬೇಕಂತ ವಿಚಾರ ಮಾಡೀನ್ರಿ.
ಹೌದೌದ್ರಿ. ಹಾ ಹಾ ರೀ.
ಇನ್ನು ಹರಿಯಾಗಿ ಎಂಟು ತನ ಈ ಊರಾಗಿಂದ ತೆಂಟ ಕೇಳಂಗಿಲ್ರಿ ನಾ. ಯಾಕಂದ್ರ ಅಮಾಸ್ಯ ಹುಣಿ ಹುಣಿ ಅಮಾಸಿಗೆ ದೆವ್ವಗಳ ಕಾಟ್ ಭಾಳ ಇರ್ತಾವ್ರಿ.
ಯಾಕ್ರಿ? ಹೌದೌದ್ರಿ.
ಮತ್ತ ಅದನ್ನ ಚಿಂತೆ ಮಾಡತ್ತೆ, ಅದ್ರಾಗ ನೀವು ದೆವ್ವ ತಂದು ಹೋಗಿಸಿರಿ.
ಇಟ್ಟು ಪುಕ್ಕದಿರಿ ನೀವು.
ಬುಕ್ ಅಂದ್ರೆ ನಿಮ್ಮನು ಗಾಡಿ ನಿಲ್ಲಿಸಿ ನೋಡ್ತಾರಲ್ಲ, ಗೊತ್ತಾಕೈತಿ ನಿಮಗೂ.
ರೀ.
ಅಂದ್ರೆ ಇದು ಎಂತ ದೆವ್ವ?
ಅದು ನಿವಾರಣೆ ಆಗ್ಬೇಕಾಗ್ಯದ್ರಿ ನಿಮಗ.
ಹೌದ್ರಲ್ಲ, ದೆವ್ವ ಅಂದ್ರೆ ಯಾವ ದೆವ್ವ?
ಹಿಂಗ್ರಿ?
ಮಾಸ್ತರ್ ಆತ್ರಿ, ಊರಾಗ ಚೇರ್ಮನ್ ಆತು, ಪೂಜಾರಿಗಳಾದ್ರು ಎಲ್ಲಾನು ಬಿಡಿ ದೆವ್ವ.
ಹಾ ಹಾ ರೀ.
ಇದು ಯಾವ ದೆವ್ವ?
ಹಂಗದು ನಿಮ್ಗೆ ನಿವಾರಣೆ ಆಗ್ಬೇಕಾಗ್ಯದ್ರಿ.
ಸಂಶಯ ನಿವಾರಣೆ ಆಗ್ಬೇಕಾಗ್ಯದ್ರಿ.
ಹಾಗಾದ್ರೆ ಕೇಳ್ರಲ್ಲ, ನಿಮ್ಮ ಊರಕ್ಕಿಂತ ದೊಡ್ಡದು ಯಾವುದು?
ಏನ್ರಿ ಅದು? ಇದು ಅನ್ರಿ ನಿಮ್ಮ ನಿವಾರಣೆ.
ನಿಮಗೆ ನಿವಾರಣೆ ಆಗ್ಬೇಕಾಗಿದ್ರಿ.
ಏ ಆಗ್ಬೇಕಲ್ಲ.
ಮತ್ ಹೇಳ್ರಿ ನನಗೆ ಉತ್ತರ.
ನಮ್ಮ ಊರಕ್ಕಿಂತ ದೊಡ್ಡ ತಾಲೂಕು ಆದರಿ.
ನಿಮ್ಮ ತಾಲೂಕಕ್ಕಿಂತ ದೊಡ್ಡ ಯಾವುದು?
ನಮ್ಮ ಬೆಳಗಾವಿ ಜಿಲ್ಲಾ ಬಹಳ ದೊಡ್ಡದರಿ.
ನಿಮ್ಮ ಬೆಳಗಾವಿ ಜಿಲ್ಲಾಕ್ಕಿಂತ ದೊಡ್ಡದು ಯಾವುದು?
ನಮ್ಮ ಕರ್ನಾಟಕ ರಾಜ್ಯ ಅನ್ನೋದು ಬಹಳ ದೊಡ್ಡದರಿ.
ನಿಮ್ಮ ಕರ್ನಾಟಕ ರಾಜ್ಯಕ್ಕಿಂತ ದೊಡ್ಡದು ಯಾವುದು?
ನಮ್ಮ ಭಾರತ ದೇಶ ಅನ್ನೋದು ಬಹಳ ದೊಡ್ಡದರಿ.
ಅದ ನಿಮ್ಮ ಭಾರತ ದೇಶಕ್ಕಿಂತ ದೊಡ್ಡದು ಯಾವುದು?
ಇದು ಹಿಂಗ ಎಲ್ಲಿಗೆ ಹೋಗುದ್ರಿ ಇದು?
ನಿಮ್ಗೆ ದೆವ್ವ ಅನ್ನೋದು ನಿವಾರಣೆ ಆಗ್ಬೇಕಾಗ್ಯದಿಲ್ರಿ?
ಹಿಂಗತ್ರಿ.
ಹಾ ಹಾ ರೀ.
ನಮ್ಮ ಭಾರತ ದೇಶಕ್ಕಿಂತ ಈ ಭೂಮಿ ಬಹಳ ದೊಡ್ಡದರಿ.
ನಿಮ್ಮ ಭೂಮಿಕ್ಕಿಂತ ದೊಡ್ಡದು ಯಾವುದು?
ಇದಕ್ಕಿಂತ ದೊಡ್ಡದ್ರಿ.
ಹಾ.
ಇನ್ನು ಲಾಸ್ಟ್ ಇದು ಒಂದ ಅದರಿ, ಆಕಾಶ ಅಂತಕ್ಕಂಥ ಇದ್ರಂತ ದೊಡ್ಡದ ಯಾವುದೂ ಇಲ್ರಿ.
ಯಾವ್ದ್ರಿ? ಹಂಗ ತಿಳ್ಕೊಂಡ್ರಿ?
ಭೂಮಿಕ್ಕಿಂತ ಎಲ್ಲಕ್ಕಿಂತ ದೊಡ್ಡದಂದ್ರೆ ಆಕಾಶ ಒಂದ ದೊಡ್ಡದ್ರಿ.
ಆಕಾಶ ಅಂತ ದೊಡ್ಡ ತಿಳ್ಕೊಂಡ್ರಿ ನೀವು?
ಅದಕ್ಕಿಂತ ದೊಡ್ಡದು ಯಾವ್ದದ್ರಿ?
ಅದಕ್ಕಿಂತ ದೊಡ್ಡದಂದ್ರೆ ಹೇಳ್ಬೇಕಂದ್ರ ರೀ, ನಿಮ್ಮೊಳಗೆ ಇರ್ತಕ್ಕಂತ ಆಶೆ ಎಂಬ ದೆವ್ವ ಇಡೀ ನಮ್ಮ ಭೂಮಿ ಆಕಾಶಕ್ಕಿಂತ ದೊಡ್ಡದಾದ್ರಿ.
ಏನ್ರದು? ಆಶಾ.
ಹಾ ರೀ.
ಏ ಖರೆ ಐತ್ರಿ. ಮತ್ತು ಇಲ್ಲ, ಎಟ್ಟು ಬೇಕಾದಷ್ಟು ಪ್ರಯತ್ನ ಮಾಡೀನಿ ಗಳಿಸೇನಿ ಅಂದ್ರು ನನಗಿನ್ನ ಸಾಕಾಗೇ ಇಲ್ರಿ.
ಹೆಂಗ್ರಿ? ಹಾ ಹಾ ರೀ. ಹಂಗ ಹಂಗಾದ್ರೆ ಹಾ ರೀ.
ಮತ್ತ ಮೊನ್ನೆ ನೋಡ್ರಿ, ಮುಖೇಶ್ ಅಂಬಾನಿ
ಹಾ ರೀ.
ಮಕ್ಕಳ ಮದ್ವ್ಯಾಗ ಬಂಗಾರದ ಅಕ್ಕಿ ಕಾಳು ಮಾಡಿ ಕೊಟ್ಟತ್ರಿ.
ಹಾ ಹಾ ರೀ. ಬಂಗಾರದ ಅರಿವಿ ಹಾಕಿದತ್ರಿ.
ಎಷ್ಟು ಬಂಗಾರದ ಅರ್ಬಿ ಅಂತ ಮನ್ಯಾಗ ಉಳಿಲ್ ಬಿಡ್ರಿ.
ಹಾ ರೀ.
ಇವು ಅಕ್ಷತ ಬಂಗಾರದ ಕೊಟ್ಟತ್ತ ಮಂದಿ ಕೈಯಾಗ.
ಹಾ ಹಾ ರೀ.
ಭಾಳ ನಿಸ್ವಾರ್ಥದನಂತ ತಿಳಿದಿನ್ರಿ ನಾ.
ಹಾ ಹಾ ರೀ.
ಏನ ಪೇಪರ್ದಾಗ ಕೊಟ್ಟಿದ್ದ, ಬಂಗಾರದ ಅಕ್ಷತ ಒಗಿದೈತಿ ಹಂಗ ಹಿಂಗ.
ಹಾ ಹಾ ರೀ. ಹಾ ರೀ.
ಮದುವೆ ನಾಲ್ಕು ದಿನ ಇರ್ತ, ಈ ಕಡೆ ಮೊಬೈಲ್ ರೀಚಾರ್ಜ್ ತಿಂಗಳಿಗೆ ದೀಡ್ನೂರು ರೂಪಾಯಿ ಹೆಚ್ಚು ಮಾಡಿಬಿಟ್ಟಾನ.
ಹಾ ಅದರ್ಲೆ.
ಇದು ನೋಡಿ ಅಂತ ಆಸೆ. ನಾವು ದೊಡ್ಡ ಶ್ರೀ ಜಗತ್ತಿನ ದೊಡ್ಡ ಶ್ರೀಮಂತ ಈಗ ಖರ್ಚು ಮಾಡ್ಲಕ್ ಕೂತಾರ, ನಾವು ಕೂತೀವ್ರಿ.
ಹಾ ರೀ.
ನಮ್ಮನ್ನ ನುಣ್ಣಗಾಗಿ ಬೋಳ್ಸ್ಯಾನ, ಮಂದಿ ಕೈಯಾಗ ಅಕ್ಕಿ ಕಾಳು ಕೊಟ್ಟಾನ.
ಅದರ್ಲೆ.
ಅದಕ್ಕೆ ಆಸೆ ಖರೆ ಐತೆಪ್ಪ ಇದು.
ಹಾ ರೀ.
ಯಾಕಂದ್ರೆ ಆಸೆ ಎಷ್ಟು ಅಂತ ನಮ್ಮ ಭಾರತ ದೇಶದೊಳಗೆ ಪ್ರಥಮ ಶ್ರೀಮಂತ ಅಂತ ಹೇಳ್ಯಾರ.
ಹಾ ರೀ.
ಅವಂಗ ಸಹಿತ ಆಶೆ ಬಿಟ್ಟಿಲ್ಲ.
ಅದಾರಿ ಅವ್ನ ಮಗಗ್ರಿ ಇಪ್ಪತ್ತು ಮೂವತ್ತು ಸಾವಿರ ಕೋಟಿ ಗಟ್ಟಲೆ ಕೊಟ್ಟು ಲ್ಯಾಂಬೋರ್ಗಿನಿ ಕಾರ್ ತಂದಾನ್ರಿ.
ಅದಕ್ ಮದುವೆ ಹೋಗಿರಿ ನೀವು?
ಎಲ್ರಿ ಹೇಳೋದು ಕೇಳ್ರಿ ಇಲ್ಲಿ.
ನೋಡಿ ಹೇಳೋದು ಕೇಳಿದ್ರಿ. ಅದಕ್ಕ ಬರೋಬರಿ ಐತಿಲ್ಲ.
ಲ್ಯಾಂಬೋರ್ಗಿನಿ ಕಾರ್ ತಂದಾನ್ರಿ, ಅದ್ರೊಳಗ್ ಕುಂಡ್ರಲಾಕ ಬರುದಿಲ್ರಿ ಮಗಗ್ರಿ.
ಹ್ಞೂ, ಮನಗಡ ದೊಡ್ಡ ಹಂದಿಗತ್ಲೆ ಆಗ್ಯಾರ ನಾವು.
ಹಾ ರೀ. ಅದು ಇಟ್ಟ ಇರ್ರಿ ನೋಡ್ರಿ, ಚಪ್ಪಟ್ ಗಾಡಿ, ಸಣ್ಣ ಹುಡುಗರು ಆಡು ಗಾಡಿ ಅದು.
ಆಕೆ ಹೆಣ್ಮಕ್ಳು ಎಲ್ಲಿ ಕರ್ಮ ಮಾಡ್ಯಾರ ಅನ್ನೋದು ಅಂತವ್ರು ಮಾಡ್ಕೊಂಡಾಳ. ಇಲ್ಲಿ ಅಂತ ಒಂದು ದೊಡ್ಡ ಜಗತ್ತು ಶ್ರೀಮಂತಿಗೆ ಆಸೆ ಕೊಟ್ಟಾನು, ನಮಗೂ ನಿಮಗೂ ಆಸೆ ಕೊಟ್ಟಾನು.
ಹಾ ರೀ. ಕೊಟ್ಟಾನ್ರಿ. ಕೊಟ್ಟಾನ್ರಿ.
ಆದ್ರೆ ಇದು ಆಸೆ ಬರೀ ಕೊಟ್ಟ ಇಟ್ಕೊಂಡ್ ಕೂತೀವು.
ಹಾ
ಆಸೆ ಇರ್ಬೇಕು ಇರಬಾರ್ದಂತಲ್ಲ, ಆಸೆ ಐತೆ ಅನ್ನೋ ತಮ್ಮ ಈ ಊರಿಗೆ ಬಂದೀವು ನಾವು.
ಹಾ ಹಾ ರೀ. ಹಾ ಹಾ ರೀ.
ಆದ್ರೆ ನಿಸ್ ನಿಸ್ವಾರ್ಥ ಎಂತಾದ್ರಿ ನಿರಾಶೆ ಇರಬಾರ್ದು.
ಹೌದೌದು.
ಅದಕ್ಕ ಬರೀ ಈಗ ಆಸೆ ಅನ್ಕೋತ ಹೊಂಟಿವ್ರು ನಾವು.
ಹಾ ರೀ. ಹೌದೌದ್ರಿ.
ಇದನ್ನ ಬಿಡಿಸೋರು ಬಿಡಿ ಯಾರು ಇರ್ಬೇಕಲ್ಲ, ಯಾರು?
ಅದಲ್ಲ ದೇಶಕ್ಕ ಹತ್ತಳ್ಳವ್ವ, ಅಲ್ಲಿ ಗುರುಪದಾನ ನೋಡವ್ವ.
ಹಾ ಹಾ.
ದೇಶಕ್ಕ ಹತ್ತಳ್ಳುವ ಅಲ್ಲಿ ಗುರು ಪ್ರಧಾನ ನೋಡುವ.
ದೇಶಕ್ಕ ಅಲ್ಲಿ ಗುರುಪದಾನ ನೋಡವ್ವ, ಗುರುಪದೇಶ ಎತ್ತೆತ್ತು ಹೊಡೆದರ ನೋಡ್ಕೊತ ಹಾಕಿದ್ದ ದೆವ್ವ. ಗುರುಪದೇಶ ಎತ್ತೆತ್ತು ಹೊಡೆದ ನೋಡ್ಕೊತ ಹಾಕಿದ್ದ ದೆವ್ವ.
ಏನ ಬೆರಿಕ್ಯಾದವ್ವ ಈ ಶರೀರದೊಳಗಿನ ದೆವ್ವ, ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಬ್ಯಾಡವ್ವ. ವಿಚಾರ ಮಾಡುವಂತ ಮನುಜಗ ಹುಚ್ಚ ಹಿಡಿಬ್ಯಾಡವ್ವ.
ಈ ಶರೀರ ಒಳಗಿನ ದೆವ್ವ ವಿಚಾರ ಮಾಡು ಹುತ್ತ ಹಿಡಿಬಾರ ದೆವ್ವ. ವಿಚಾರ ಮಾಡು ಹುತ್ತ ಹಿಡಿಬ್ಯಾಡ ದೆವ್ವ.